ಹಲೋ, ನಮಸ್ಕಾರ ಎಲ್ರಿಗೂ. ಖಮನ್ ಡೋಕ್ಲಾ ಇದೊಂದು ಗುಜರಾತಿ ಡಿಶ್. ತುಂಬ ಜನ ಇದನ್ನ ಮನೇಲಿ ಟ್ರೈ ಮಾಡಿರ್ತೀರ. ಒಳ್ಳೆ ರಿಸಲ್ಟ್ಗಿಂತ ಕಂಪ್ಲೇಂಟೇ ತುಂಬ ಜಾಸ್ತಿ ಇರುತ್ತೆ. ಕರೆಕ್ಟ್ ಮೆಷರ್ಮೆಂಟ್ ಹಾಗೆ ಕನ್ಸಿಸ್ಟೆನ್ಸಿ ಸರಿಯಾಗಿಲ್ಲದೆ ಹೋದರೆ ಡೋಕ್ಲಾ ಸರಿಯಾಗಿ ಬರೋದೇ ಇಲ್ಲ. ನಾನು ನಿಮ್ಮ ಆ ಎಲ್ಲ ಇಶ್ಯೂಸ್ನ ಕ್ಲಿಯರ್ ಮಾಡಿಕೊಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಸೇಮ್ ಮಾರ್ಕೆಟಲ್ಲಿ ಸಿಗೋ ಥರನೇ ಇದೆ ಅಲ್ವಾ? ಡೋಕ್ಲಾ ಅಂದರೆ ಹೆಂಗಿರ್ಬೇಕು ಹೇಳಿ? ಫುಲ್ ಸ್ಪಾಂಜಿಯಾಗಿ, ಅಲ್ಲಲ್ಲಿ ರೆಡ್ ಸ್ಪಾಟ್ಸ್ ಇಲ್ಲದೆ, ಎಷ್ಟೇ ಪ್ರೆಸ್ ಮಾಡಿದ್ರೂ ಮತ್ತೆ ಅದೇ ಟೆಕ್ಸ್ಚರ್ಗೆ ಬರೋ ಹಾಗೆ, ಟೇಸ್ಟಲ್ಲಿ ಸ್ವಲ್ಪ ಹುಳಿಯಾಗಿ ಸ್ವಲ್ಪ ಸ್ವೀಟಾಗಿ, ತಿಂತಾ ಇದ್ರೆ ಹಾಗೆ ಬಾಯಲ್ಲಿ ಕರ್ಗು ಹೋಗೋ ಥರ ಇರಬೇಕು. ಏನಂತೀರಾ? ಸರಿ, ಹಾಗಿದ್ರೆ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. Dalal's Delicacyಗೆ ಸ್ವಾಗತ. ನಾನು ಆಗಲೇ ಹೇಳ್ದಂಗೆ ಡೋಕ್ಲಾ ಮಾಡೋಕ್ಕೆ ಮೆಷರ್ಮೆಂಟ್ ತುಂಬಾ ಇಂಪಾರ್ಟೆಂಟ್. ಇಲ್ಲಿ ನೀವು ಎರಡು ವ್ಯತ್ಯಾಸನ ತಿಳ್ಕೊಬೇಕು. ಒಂದು ಟೀ ಸ್ಪೂನ್ ಹಾಗೆ ಒಂದು ಟೇಬಲ್ ಸ್ಪೂನ್. ಟೀ ಸ್ಪೂನ್ ಅಂದರೆ ಮೆಷರಿಂಗ್ ಸ್ಪೂನ್ ಅಳತೆ ಹಿಡಿದ್ರೆ ಫೈವ್ ಎಮ್ ಎಲ್. ನಾರ್ಮಲಾಗಿ ನೀವು ತಿಂಡಿ ಮಾಡೋ ಸ್ಪೂನ್ ಇರುತ್ತಲ್ಲ, ಅದರ ಕಾಲು ಭಾಗ. ಹಾಗೆ ಟೇಬಲ್ ಸ್ಪೂನ್ ಅಂದರೆ ಮೆಷರಿಂಗ್ ಸ್ಪೂನ್ ಅಳತೆ ಹಿಡಿದ್ರೆ ಹದಿನೈದು ಎಮ್ ಎಲ್. ನೋಡಿ, ಇದು ತಿಂಡಿ ಮಾಡೋ ಸ್ಪೂನ್. ಮೆಷರಿಂಗ್ ಸ್ಪೂನ್ ಎಲ್ಲರ ಮನೇಲೂ ಇರೋದಿಲ್ಲ, ಅದಕ್ಕೆ ನಾನಿಲ್ಲಿ ಸ್ಪೂನ್ ಅಳತೆಲಿ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಟೀ ಸ್ಪೂನ್ ಹಾಗೆ ಟೇಬಲ್ ಸ್ಪೂನ್ ವ್ಯತ್ಯಾಸ ಗೊತ್ತಾದರೆ ಸಾಕು. ಮೊದಲಿಗೆ ಒಂದು ಬೌಲಲ್ಲಿ ಒಂದು ಕಪ್ಪಷ್ಟು ನೀರನ್ನ ಹಾಕೋಬೇಕು. ಅಂದರೆ ಇದು ಕಾಲು ಲೀಟರ್ ನೀರಿದೆ. ಇದಕ್ಕೆ ಈಗ ಮೂರು ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆ ಹಾಕಬೇಕು. ಕರೆಕ್ಟಾಗಿರೋ ಅಳತೆ ಗೊತ್ತಾಗಬೇಕು ಅಂತ ಹೇಳಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಮೆಷರಿಂಗ್ ಸ್ಪೂನಿಂದ ಲೆವೆಲ್ ಆಗಿ ಒಂದು ಸ್ಪೂನ್ ಸಕ್ಕರೆ ತಗೊಂಡ್ರೆ ನೀವು ಟಿಫನ್ ಮಾಡೋ ಸ್ಪೂನಿಂದ ಒಂದು ಫುಲ್ ಅಳತೆಯಲ್ಲಿ ಸಕ್ಕರೆ ಹಿಡಿಯುತ್ತೆ ನೋಡಿ. ಇಷ್ಟು ಸ್ವೀಟ್ ಸ್ವಲ್ಪ ಕಡಿಮೆ ಬೇಕು ಅಂತಂದರೆ ಎರಡು ಸ್ಪೂನಷ್ಟು ಸಕ್ಕರೆ ಹಾಕೋಬೋದು. ಇದು ಸಿಟ್ರಿಕ್ ಆ್ಯಸಿಡ್. ಟೀ ಸ್ಪೂನ್ ಅಳತೆ ಹಿಡಿದ್ರೆ ಒಂದು ಫುಲ್ ಸ್ಪೂನಷ್ಟು ಸಿಟ್ರಿಕ್ ಆ್ಯಸಿಡ್ನ ಇದಕ್ಕೆ ಹಾಕೋಬೇಕು. ಅರ್ಧ ಟೀ ಸ್ಪೂನಷ್ಟು ಉಪ್ಪು, ಮೂರು ಟೇಬಲ್ ಸ್ಪೂನಷ್ಟು ಅಡಿಗೆ ಎಣ್ಣೆ. ಈಗ ಸಕ್ಕರೆ ಮತ್ತು ಸಿಟ್ರಿಕ್ ಆ್ಯಸಿಡ್ ಎರಡು ನೀರಲ್ಲಿ ಚೆನ್ನಾಗಿ ಕರ್ಗೋವರೆಗೂ ಇದನ್ನ ಮಿಕ್ಸ್ ಮಾಡಬೇಕು. ಮಾರ್ಕೆಟಲ್ಲಿ ಸಿಗೋ ಡೋಕ್ಲಾ ಮಾಡಬೇಕು ಅಂದರೆ ಸಿಟ್ರಿಕ್ ಆ್ಯಸಿಡ್ ಇರಲೇಬೇಕು. ಇಲ್ಲದೆ ಹೋದರೆ ಏನು ಮಾಡಬೇಕು ಅಂತ ಹೇಳಿ ಮುಂದೆ ಹೇಳ್ತಾ ಹೋಗ್ತೀನಿ. ಸಕ್ಕರೆ ಪೂರ್ತಿಯಾಗಿ ಕರ್ಗದ್ಮೇಲೆ ಕಡಲೆ ಹಿಟ್ಟನ್ನ ಹಾಕ್ಕೋಬೇಕು. ಇಲ್ಲಿ ಪೂರ್ತಿ ನೈಸಾಗಿರೋ ಕಡಲೆ ಹಿಟ್ಟನ್ನ ಯೂಸ್ ಮಾಡಬೇಕು. ಸ್ವಲ್ಪ ತರಿ ತರಿಯಾಗಿದ್ರೂ ಡೋಕ್ಲಾ ಚೆನ್ನಾಗಿ ಬರೋದಿಲ್ಲ. ನೀರು ಯಾವ ಕಪ್ಪಲ್ಲಿ ತೊಗೊಂಡಿರ್ತೀರೋ ಅದೇ ಕಪ್ನ ಮೆಷರ್ಮೆಂಟಿಂದ ಕಡಲೆ ಹಿಟ್ಟನ್ನು ತಗೊಳ್ಳಿ.
ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಜರಡಿ ಹಿಡಿದು ತೊಗೊಂಡ್ರೆ ಢೋಕ್ಲಾದ ಸ್ಪಾಂಜಿನೆಸ್ ತುಂಬ ಚೆನ್ನಾಗಿ ಬರುತ್ತೆ, ಇಲ್ಲದೆ ಹೋದರೆ ಹಾಗೇನೂ ಹಾಕ್ಬೋದು. ಮನೇಲಿ ಸಿಟ್ರಿಕ್ ಆ್ಯಸಿಡ್ ಇಲ್ಲದೆ ಹೋದರೆ ಕಾಲು ಕೆ ಜಿ ಕಡಲೆ ಹಿಟ್ಟಿಗೆ ಎರಡು ಸ್ಪೂನಷ್ಟು ನಿಂಬೆಹಣ್ಣು ರಸನ ಹಾಕ್ಕೋಬೇಕು. ಹಾಗೆ ಅರ್ಧ ಕೆ ಜಿ ಕಡಲೆ ಹಿಟ್ಟಿಗೆ ನಾಲ್ಕು ಸ್ಪೂನಷ್ಟು. ಈಗ ಇದೆಲ್ಲನೂ ಸ್ವಲ್ಪನೂ ಗಂಟಿಲ್ಲದೆ ತುಂಬ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಿಂಬೆಹಣ್ಣು ರಸಕ್ಕೂ ಹಾಗೆ ಸಿಟ್ರಿಕ್ ಆ್ಯಸಿಡ್ಗೂ ತುಂಬಾ ವ್ಯತ್ಯಾಸ ಇದೆ. ಢೋಕ್ಲಾದ ರಿಸಲ್ಟ್ ತುಂಬ ಚೆನ್ನಾಗಿ ಬರಬೇಕಂದ್ರೆ ನೀವು ಸಿಟ್ರಿಕ್ ಆ್ಯಸಿಡ್ನ ಯೂಸ್ ಮಾಡಬೇಕು. ಕೆಮಿಕಲ್ ಯಾವತ್ತಿದ್ರೂ ಕೆಮಿಕಲ್ ಅಲ್ವಾ? ನೋಡಿ, ಇದು ಸ್ವಲ್ಪನೂ ಗಂಟಿಲ್ಲದೆ ತುಂಬ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಇದನ್ನ ಹತ್ತರಿಂದ ಹದಿನೈದು ನಿಮಿಷ ನೆನೆಯಕ್ಕೆ ಬಿಡಬೇಕು. ಅಷ್ಟರಲ್ಲಿ ಡೋಕ್ಲಾಗೆ ಹಾಕೋ ನೀರನ್ನ ಇಲ್ಲಿ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲೆಗೆ ಒಂದು ಸ್ಪೂನಷ್ಟು ಎಣ್ಣೆ, ಒಂದು ಸ್ಪೂನ್ ಸಾಸಿವೆ, ಸಾಸಿವೆ ಎಲ್ಲ ಸಿಡಿದ್ಮೇಲೆ ಮೂರು ಹಸಿಮೆಣಸಿನ್ಕಾಯಿ, ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸಾಸಿವೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಚಿಟಿಕೆಯಷ್ಟು ಇಂಗು. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಕಪ್ಪಷ್ಟು ನೀರು, ಒಂದು ಸ್ಪೂನ್ ಸಕ್ಕರೆ, ಅರ್ಧ ಸ್ಪೂನಷ್ಟು ಉಪ್ಪು. ಇದನ್ನೆಲ್ಲ ಚೆನ್ನಾಗಿ ಕುದಿಸ್ಕೋಬೇಕು. ಇದನ್ನ ಮಾಡುವಾಗ ಕೆಲವೊಂದು ಸತಿ ರಸ ತುಂಬ ಕಡಿಮೆ ಬೀಳುತ್ತೆ, ಇಲ್ಲದೆ ಹೋದರೆ ತುಂಬ ಜಾಸ್ತಿ ಆಗಿ ಹೋಗುತ್ತೆ. ಕರೆಕ್ಟ್ ಮೆಷರ್ಮೆಂಟಲ್ಲಿ ಹೇಳಬೇಕು ಅಂದರೆ ಕಡಲೆ ಹಿಟ್ಟನ್ನ ಎರಡು ಕಪ್ ತೊಗೊಂಡ್ರೆ ಒಂದು ಕಪ್ಪಷ್ಟು ನೀರು ಹಾಕೋಬೇಕು, ಒಂದು ಕಪ್ಪಷ್ಟು ತೊಗೊಂಡ್ರೆ ಅರ್ಧ ಕಪ್ಪಷ್ಟು ನೀರು. ನಾನಿಲ್ಲಿ ಕುಕ್ಕರಲ್ಲಿ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ, ಯಾಕಂದರೆ ಎಲ್ಲರ ಹತ್ರ ಸ್ಟೀಮರ್ ಇರೋದಿಲ್ಲ. ಇಡ್ಲಿ ಸ್ಟೀಮರ್ ಇದ್ದರೆ ಅದರಲ್ಲೂ ನೀವು ಇದನ್ನ ಮಾಡ್ಕೋಬೋದು. ಕುಕ್ಕರಲ್ಲಿ ಒಂದು ಸ್ಟ್ಯಾಂಡ್ ಇಟ್ಟು ಸ್ಟ್ಯಾಂಡ್ ಮುಳುಗೋ ತನಕ ಅದಕ್ಕೆ ನೀರು ಹಾಕಬೇಕು. ನಿಂಬೆಹಣ್ಣು ಪೀಸ್ನ ಹಾಕೋದ್ರಿಂದ ಕುಕ್ಕರ್ ಕಪ್ಪಾಗೋದಿಲ್ಲ. ಯಾವ ಪಾತ್ರೆಯಲ್ಲಿ ಮಾಡಬೇಕು ಅಂತಿದ್ದೀರೋ ಆ ಪಾತ್ರೆಗೆ ಎಣ್ಣೆ ಹಾಕಿ ಚೆನ್ನಾಗಿ ಗ್ರೀಸ್ ಮಾಡಿ ಇಟ್ಕೋಬೇಕು. ಇಲ್ಲಿ ದೊಡ್ಡದಾಗಿರೋ ಪಾತ್ರೆನೇ ಯೂಸ್ ಮಾಡಬೇಕು. ಇದಕ್ಕೆ ಹಿಟ್ಟು ಹಾಕಿದ್ಮೇಲೆ ಇನ್ನೂ ಅರ್ಧದಷ್ಟು ಸ್ಪೇಸ್ ಉಳಿಯುವಷ್ಟು. ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ನೀರನ್ನ ಚೆನ್ನಾಗಿ ಕಾಯಕ್ಕೆ ಬಿಡಬೇಕು. ಹಿಟ್ಟು ಪೂರ್ತಿಯಾಗಿ ನೆಂದಿದೆ. ಈಗ ಇದಕ್ಕೆ ಒಂದು ಟೀ ಸ್ಪೂನಷ್ಟು ಅಡಿಗೆ ಸೋಡಾನ ಹಾಕಬೇಕು. ಅಂದರೆ ಇದು ಫೈವ್ ಎಮ್ ಎಲ್ ಅಷ್ಟು ಸೋಡಾ ಪುಡಿ. ಆಗಲೇ ನಾವು ಸಿಟ್ರಿಕ್ ಆ್ಯಸಿಡ್ ಹಾಕಿದ್ವಲ್ಲ, ಅದೇ ಮೆಷರ್ಮೆಂಟಲ್ಲಿ ಸೋಡಾ ಪುಡಿ ಇರಬೇಕು. ಮೇಲೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ತಿದ್ದ ಹಾಗೆ ಇದು ಸಿಟ್ರಿಕ್ ಆ್ಯಸಿಡ್ ಜೊತೆ ರಿಯಾಕ್ಟ್ ಆಗಿ ಉಬ್ಬಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನ ಒಂದೇ ಡೈರೆಕ್ಷನಲ್ಲಿ ಹೀಗೆ ಚೆನ್ನಾಗಿ ಕಲಿಸ್ತಾ ಹೋಗಬೇಕು.
ಹಿಟ್ಟು ಹಾಗೆ ಸೋಡಾ ಪುಡಿ ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಮಾತ್ರ ಇದನ್ನ ಕಲಿಸ್ಕೊಳ್ಳಿ. ತುಂಬ ಜಾಸ್ತಿ ಕಲಿಸ್ತಾ ಹೋದರೆ ಇದರ ಏರ್ ಬಬಲ್ಸ್ ಎಲ್ಲ ಹೊರಟು ಹೋಗುತ್ತೆ. ನೀವೊಂದು ಅಬ್ಸರ್ವ್ ಮಾಡಿರ್ಬೋದು, ನಾನು ಇದಕ್ಕೆ ಅರಿಶಿನ ಪುಡಿ ಹಾಕಿಲ್ಲ. ಕಡಲೆ ಹಿಟ್ಟಿಗೆ ಅದರದೇ ಆದಂಥ ಒಂದು ಯೆಲ್ಲೋಯಿಶ್ ಕಲರ್ ಇರುತ್ತೆ. ಅರಿಶಿನ ಪುಡಿ ಹಾಕದೇ ಇದ್ರೂ ಪರವಾಗಿಲ್ಲ. ಅಕಸ್ಮಾತ್ ಹಾಕಲೇಬೇಕು ಅಂತಂದರೆ ಒಂದು ಚಿಟಿಕೆಯಷ್ಟು ಮಾತ್ರ ಅರಿಶಿನ ಪುಡಿ ಹಾಕಬೇಕು. ಇಲ್ಲದೆ ಹೋದರೆ ಅರಿಶಿನ ಪುಡಿ ಸೋಡಾ ಪುಡಿ ಜೊತೆ ರಿಯಾಕ್ಟ್ ಆಗಿ ಅಲ್ಲಲ್ಲಿ ಕೆಂಪು ಕೆಂಪು ಸ್ಪಾಟ್ಸ್ ಆಗುತ್ತೆ. ಈಗ ಮೊದಲೇ ಗ್ರೀಸ್ ಮಾಡಿಟ್ಕೊಂಡಿರೋ ಪಾತ್ರೆಗೆ ಇದನ್ನು ಹಾಕಿ ಸ್ವಲ್ಪ ಇದನ್ನು ಟ್ಯಾಪ್ ಮಾಡಿ ಅದರ ಏರ್ ಬಬಲ್ಸ್ ಎಲ್ಲ ಹೋದ್ಮೇಲೆ ಇದನ್ನು ಸ್ಟೀಮರಲ್ಲಿ ಇಡಬೇಕು. ಸೋಡಾ ಪುಡಿ ಹಾಕ್ತಿದ್ದಾಗೆ ಈ ಎಲ್ಲ ಪ್ರೋಸೆಸ್ ತುಂಬ ಫಾಸ್ಟಾಗಿ ಆಗಬೇಕು. ಜಾಸ್ತಿ ಹೊತ್ತು ಇದನ್ನ ಹೊರಗಡೆ ಇಟ್ಟಿರಬಾರ್ದು. ಇಲ್ಲದೆ ಹೋದರೆ ಡೋಕ್ಲಾ ಚೆನ್ನಾಗಿ ಬರೋದಿಲ್ಲ. ಈಗ ಪ್ಲೇಟ್ ಮುಚ್ಚಿ ಹತ್ತು ನಿಮಿಷ ಇದನ್ನ ಬೇಯಕ್ಕೆ ಬಿಡಬೇಕು. ಹತ್ತು ನಿಮಿಷದಲ್ಲಿ ಆಗಾಗ ಇದನ್ನ ತೆಗೆದು ನೋಡ್ತಾ ಇದ್ರೆ ಹಿಟ್ಟು ಅಲ್ಲಲ್ಲಿ ಉಳ್ಕೊಳ್ಳುತ್ತೆ. ಹತ್ತು ನಿಮಿಷ ಆದಮೇಲೆ ಮಧ್ಯದಲ್ಲಿ ಈ ಥರ ಚಾಕು ಹಾಕಿ ತೆಗೆದು ನೋಡಿದ್ರೆ ಹಿಟ್ಟು ಉಳ್ಕೊಂಡಿರಬಾರ್ದು. ಚಾಕುಗೆ ಸ್ವಲ್ಪ ಹಿಟ್ಟು ಅಂಟ್ಕೊಂಡಿರೋದ್ರಿಂದ ಮತ್ತೆ ಇದನ್ನ ಒಂದು ಐದು ನಿಮಿಷ ಬೇಯಿಸ್ಕೊಳ್ತಾ ಇದ್ದೀನಿ. ಈಗ ಮಧ್ಯದಲ್ಲಿ ಈ ಥರ ಚಾಕು ಹಾಕಿ ನೋಡಿದ್ರೆ ಹಿಟ್ಟು ಅದಕ್ಕೆ ಅಂಟ್ಕೊಂಡಿರಬಾರ್ದು. ನೋಡಿ, ಫುಲ್ ಕ್ಲಿಯರ್ ಆಗಿದೆ. ಈಗ ಪಾತ್ರೆನ ಕುಕ್ಕರಿಂದ ತೆಗೆದು ಪೂರ್ತಿಯಾಗಿ ಇದು ಆರಕ್ಕೆ ಬಿಡಬೇಕು. ಇಲ್ಲದೆ ಹೋದರೆ ಮಧ್ಯದಲ್ಲಿ ಹಿಟ್ಟು ಪಾತ್ರೆಗೇನೆ ಅಂಟ್ಕೊಂಡು ಬಿಟ್ಟಿರುತ್ತೆ. ನೋಡಿ, ಅದಾಗದೆ ಬಿಟ್ಕೊಂಡಿದೆ. ಈಗ ಢೋಕ್ಲಾ ರೆಡಿಯಾಗಿದೆ. ಇದನ್ನ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಪಾತ್ರೆನ ಸ್ವಲ್ಪ ಬಡಿದ್ರೆ ಅದಾಗದೆ ಕೆಳಗಡೆ ಬರುತ್ತೆ. ನೋಡಿ, ಹಿಟ್ಟು ಪಾತ್ರೆಗೆ ಒಂದು ಸ್ವಲ್ಪನೂ ಅಂಟ್ಕೊಂಡಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಅರಿಶಿನ ಪುಡಿ ಹಾಕದೇ ಇದ್ರೂ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಈಗ ಗುಜರಾತಿ ಸ್ಟೈಲ್ ಢೋಕ್ಲಾ ತಿನ್ನಬೇಕು ಅಂದರೆ ಹೊರಗಡೆ ಹೋಗೋ ಅವಶ್ಯಕತೆನೇ ಇಲ್ಲ. ಮನೇಲಿ ತುಂಬ ಈಸಿಯಾಗಿ ಮಾಡ್ಕೋಬೋದು. ಮಧ್ಯದಲ್ಲಿ ಈ ಥರ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಸೂಪರ್ ಸ್ಪಾಂಜಿಯಾಗಿ ಹಾಗೆ ಎಲ್ಲ ಕಡೆ ತುಂಬ ಚೆನ್ನಾಗಿ ಬೆಂದಿದೆ. ಆಗಲೇ ನಾನು ಸಿಟ್ರಿಕ್ ಆಸಿಡ್ ಇಲ್ಲದೆ ಹೋದರೆ ನಿಂಬೆಹಣ್ಣು ರಸನ ಹಾಕೋಬೋದು ಅಂತ ಹೇಳಿದ್ದೆ, ಆದರೆ ಅದು ಇಷ್ಟು ಸ್ಪಾಂಜಿಯಾಗಿ ಬರೋದಿಲ್ಲ. ನೀವು ಎಷ್ಟೇ ಇದನ್ನು ಪ್ರೆಸ್ ಮಾಡಿ ಮತ್ತೆ ಅದೇ ಟೆಕ್ಸ್ಚರ್ಗೆ ಬರುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದರೆ, ಆಗಲೇ ನಾವು ರಸ ಮಾಡಿ ಇಟ್ಕೊಂಡಿದ್ವಲ್ಲ, ಅದು ಸ್ವಲ್ಪ ಬೆಚ್ಚಗಿರಬೇಕು. ಜಾಸ್ತಿ ಬಿಸಿಯಾಗಿರೋದು ಹಾಕಿದ್ರೆ ಢೋಕ್ಲಾ ಎಲ್ಲ ಮೆಲ್ಟ್ ಆಗೋಗುತ್ತೆ. ಪೂರ್ತಿ ತಣ್ಣಗಿರೋದು ಹಾಕಿದ್ರೆ ಢೋಕ್ಲಾ ಚೆನ್ನಾಗಿ ಹೀರ್ಕೊಳ್ಳೋದಿಲ್ಲ. ಹಾಗಾಗಿ ಢೋಕ್ಲಾ ಪೂರ್ತಿಯಾಗಿ ಆರಿರಬೇಕು, ರಸ ಸ್ವಲ್ಪ ಬೆಚ್ಚಗಿರಬೇಕು. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದರೆ ತಪ್ಪದೇ ಮಾಡ್ಕೊಳ್ಳಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.